ಇಡೀ ಇಂಡಿಯಾನಲ್ಲಿ darshanನೇ ಒಬ್ಬ ಆರೋಪಿ ಅನ್ನೋ ತರ, ಆರೋಪಿನೂ ಅಲ್ಲ ಅಪರಾಧಿ ಅನ್ನೋ ತರ ಬಿಂಬಿಸ್ತಾ ಇದ್ದಾರೆ. ಆಯ್ತಾ? ಒಂದು ಲೋಟ ಕಪ್ಪು, ಆಯ್ತಾ, ಕಾಫಿ ಕಪ್ಪು ಮತ್ತೆ ಒಂದು ಸಿಗರೇಟ್ಗೆ ಇರೋ ವ್ಯಾಲ್ಯೂ ಹೆಣ್ಮಕ್ಳಿಗೆ ಇಲ್ವಾ? ಇನ್ನ ಅದೇ ಮನಸ್ಥಿತಿನಲ್ಲೇ ಇದಾರಾ? ಹೆಣ್ಮಕ್ಳು ಆಚೆ ಬರಬಾರ್ದು, ಹೆಣ್ಮಕ್ಳು ಏನು ಮಾಡ್ಬಾರ್ದು, ಅವ್ರ ಅನ್ಯಾಯನ ಹೇಳ್ಕೋಬಾರ್ದು ಅಂತ. ನಿನ್ನೆ ಪಾಪ ಯಾವ್ದೋ ಹುಡುಗಿ ಮಾತಾಡಿದ್ಲು, ಅವಳು ದುಃಖನ ಅವಳು ಹೇಳ್ಕೊಂಡ್ಲು. ಇವತ್ತು ಕಮೆಂಟ್ ಸೆಕ್ಷನ್ ಅಲ್ಲಿ ನೋಡಿದ್ರೆ ಅವಳನ್ನ ಏನೇನಂತ ಕೆಟ್ಟ ಮಾತು ಬೈದಿದ್ದಾರೆ, ಎಷ್ಟೆಷ್ಟು ಬೈತಾರೆ. ಅವ್ರ ಮನೇಲಿ ಹೆಣ್ಣು ಮಕ್ಕಳುಗಳಿಗೆ, ಅವ್ರ ಮನೆಯಲ್ಲಿರೋ ಹೆಂಡತಿದಿರಿಗೆ ಈ ತರ ಘಟನೆಗಳಾದ್ರೆ ಆಯ್ತಾ ಮಾಡೋದು. ಒಂದ್ ಇದ್ರಲ್ಲಿ ಎಲ್ಲಾನು ಬರುತ್ತೆ, ಎಲ್ಲಾರುನು ಆನ್ಸರ್ನ ಹೋಗಿ ಕೊಡಿದ್ರೆ ಫಸ್ಟ್ ಕ್ವಶನ್ ನಿಖಿಲ್ ಕುಮಾರಸ್ವಾಮಿ ಅವ್ರ ಪಾಡ್ಗೆ ಅವ್ರಿಗೆ ಯಾವ್ದೋ ಒಂದು ಇದಕ್ಕೆ ಪಾದಯಾತ್ರೆಗೆ ಹೋಗ್ತಾ ಇದ್ರೆ ಅಲ್ಲಿ darshan ಅದ್ರ ಬಗ್ಗೆ ಏನ್ ಹೇಳ್ತೀರಾ ಅಂತ darshan ಬಗ್ಗೆ ಕೇಳ್ತಾರೆ. ಮೀಡಿಯಾಗೆ darshan ಬಿಟ್ರೆ ಬೇರೆ ಇಲ್ವಾ? ಮೀಡಿಯಾಗೆ darshan ಬಿಟ್ರೆ ಬೇರೆ ಇಲ್ವಾ? ಏನಕ್ಕೆ darshanನ ಟಾರ್ಗೆಟ್ ಮಾಡ್ತಾ ಇದ್ದೀರಾ? darshan ಲೈಟ್ ಬಾಯ್ ಇಂದ ಇವತ್ತು ಈ ಸ್ಟೇಜಿಗೆ ಬಂದಿರೋದು. ಯಾರ್ ಬ್ಯಾಕಪ್ ಕೊಟ್ರು darshanಗೆ? ಯಾರೂ ಬ್ಯಾಕಪ್ ಕೊಟ್ಟಿಲ್ಲ. ಆಯ್ತಾ? ಬೆಳೆದಿರೋ ಓನ್ ಬ್ರ್ಯಾಂಡ್ಗೆ ಯಾವಾಗ್ಲೂ ದುರಾಂಕಾರನೇ ಸರ್. ನನ್ಗೂ ಇನ್ಕ್ಲೂಡಿಂಗ್ ನಾನು ಹೇಳ್ತೀನಿ, ನನ್ಗೂನು ದುರಾಂಕಾರನೇ. ಕಷ್ಟದಲ್ಲಿದ್ದಾಗ ನನಗೆ ಯಾರೂ ಆಗ್ಲಿಲ್ಲ, ನಾನೇ ಸ್ವಂತ ಮೇಲ್ ಬಂದಿರೋದು. ಆಯ್ತಾ? ದುರಾಂಕಾರನೇ. ತಪ್ಪೇನಿದೆ? ತಪ್ಪೇನು ಮಾತಾಡೋದಿಲ್ವಲ್ಲ. ಯಾರ ಬಗ್ಗೆನಾರ ಕೆಟ್ಟದಾಗ ಮಾತಾಡ್ತಾರಾ? ಇಲ್ಲ. ಮೀಡಿಯಾದವ್ರು ಏನೋ ಇಲ್ಲಿರೋದ್ ಅಲ್ಲಿಗೆ ಹೇಳ್ತೀರಾ, ಅಲ್ಲಿರೋದ್ ಇಲ್ಲಿಗೆ ಹೇಳ್ತೀರಾ. ಯಾವ್ದಕ್ಕಾರ ಸಾಲ್ವೇಷನ್ ಕೊಟ್ಟಿದ್ದೀರಾ? ಒಂದಕ್ ಸಾಲ್ವೇಷನ್ ಕೊಟ್ಟಿಲ್ಲ. ನೀವೇ ಮೀಡಿಯಾದವ್ರು ತೋರ್ಸಿದ್ರಿ 10 kg ಎಳ್ದೋಗಿದ್ದಾನೆ, ಸಿಗರೇಟ್ಗೆ ಅಂಗಾಲಾಚ ಬೇಡ್ತಾ ಇದ್ದಾನೆ, ಅದು ಹೋಗ್ತಾನೆ ಬರ್ತಾನೆ, ಫೋಟೋ ಆಚೆ ಬಂದಿದ ತಕ್ಷಣ ದನ ಇದ್ದಂಗಿದ್ದಾನೆ ಅಂತ ಹೇಳ್ತಾರೆ. ಹಾಗಾದ್ರೆ ನೀನ್ ಕಳಿಸ್ತಾ ಇದೀಯಾ ಊಟನ? darshanಗೆ ಒಂದು ಫೋಟೋ ಆಚೆ ಬಂದಿದ್ದಕ್ಕೆ ಇಷ್ಟೆಲ್ಲ ಮಾಡಿ ಬಳ್ಳಾರಿ ಜೈಲ್ಗೆ ಹಾಕೋದೇನಿದೆ? ಟೆರರಿಸ್ಟ darshan? ನ್ಯೂಸ್ ಕೂತ್ಕೊಂಡು ಓದ್ತಾರೆ, ನ್ಯೂಸು ಓದ್ತಾರೆ. ನಿನ್ನೆ ನಾನು ನ್ಯೂಸ್ ನೋಡ್ತಾ ಇದ್ದೀನಿ, ಟೆರರಿಸ್ಟು ಆಯ್ತಾ, ಪೊಲೀಸವರು ಯಾವ್ದೋ ಟೆರರಿಸ್ಟ್ನ ಹಿಡ್ದಿದ್ದಾರೆ ಏರ್ಪೋರ್ಟ್ ಅಲ್ಲಿ ಅಂತ. ಆಲ್ ರೈಟ್, ಆಲ್ ರೈಟ್. ಅದೇ darshan ಹೆಂಡತಿ ಬ್ಯಾಗಲ್ಲಿ ಊಟ ತಗೊಂಡೋಗಿದ್ರು, ಇಂಚಿಂಚು ಚೆಕ್ ಮಾಡೋದು ಅಂತ. ಆ DIGಗೆ 1000 ಕ್ವಶನ್ ಕೇಳ್ತಾರೆ ಮೀಡಿಯಾದವರು. ಎಲ್ಲದಕ್ಕೂ ಮೀಡಿಯಾದವ್ರನ್ನ ಕೇಳ್ಬಿಟ್ಟು ಮುಂದೆ ಹೋಗ್ಬೇಕಾ? ಇದೇ ಮೀಡಿಯಾನೇ ತಾನೇ ತೋರ್ಸಿರೋದು, 10 kg ಸಣ್ಣ ಆಗಿದ್ದಾರೆ, ಇನ್ನೊಂದಾಗಿದೆ, ಮತ್ತೊಂದಾಗಿದೆ ಅಂತ. ಫೋಟೋ ಆಚೆ ಬಂದ್ಮೇಲೆ ದನ ಇದ್ದಂಗಿದ್ದಾನೆ ಅಂತ ಏನಕ್ಕೆ ಕೇಳ್ಬೇಕು? ಹೈವಾನ್ ಅಂತ ಏನಕ್ಕೆ ಕೇಳ್ಬೇಕು? ಇದೆಲ್ಲ ಹೇಳ್ಬಾರ್ದು, ಇದನ್ನ ಬೇರೆಯವ್ರಿಗೆ ಹೇಳಿ. ಆಯ್ತು, darshan ಜೊತೆ ಇದ್ದ ವ್ಯಕ್ತಿಗೆ ಏನಾರ ತಗೊಂಡಿದಾರಾ? ಯಾಕೆ ತಗೊಂಡಿಲ್ಲ? ಅರೆ ಅಂಡರ್ ವರ್ಲ್ಡ್ ಅಂತನಾ, ಭಯ ಅಂತನಾ? ಅಂಡರ್ ವರ್ಲ್ಡ್ ಅವ್ರ ಭಯ ಅಂತನಾ? ಯಾಕೆ darshanಗೆ ಏನಕ್ಕೆ?
darshanಗೆ ಯಾಕೆ ಬಳ್ಳಾರಿ ಜೈಲ್ಗೆ ಶಿಫ್ಟ್ ಮಾಡಿದ್ರು? darshan ನನ್ ಗ್ಯಾಂಗ್ಗೆ ಯಾಕೆ ಶಿಫ್ಟ್ ಮಾಡಿದ್ರು? ಅಲ್ಲ, ಬೇರೆ ಹೆಣ್ಮಕ್ಳಿಗೆಲ್ಲ, ಬೇರೆ ಹೆಣ್ಮಕ್ಳಿಗೆ ಸರ್, ನಾನ್ ಬೇರೆ ಹೆಣ್ಮಕ್ಳು ಅನ್ ಮಾತಾಡಲ್ಲ, ನಾನು ಸ್ವಂತ ಅನುಭವ ನಾನ್ ಹೇಳ್ತೀನಿ, ಆದ್ರೆ ಮೀಡಿಯಾ ಮುಂದೆ ಹೇಳೋದೆಲ್ಲ ಅಲ್ಲ, ಆಯ್ತಾ? ಯಾರ್ ಪೊಲೀಸು ಯಾರು ಬರಲ್ಲ. ಅವ್ರ ಮನೆ ಹೆಣ್ಮಕ್ಳುಗಳಿಗೆ ಆದ್ರೆ, ಅವ್ರ ಹೆಂಡತಿದಿರ್ಗಾದ್ರೆ ಮಾತ್ರ ಅವ್ರಿಗೆ ನೋವು, ಬೇರೆ ಹೆಣ್ಮಕ್ಳಿಗಾದ್ರೆ ನೋವಲ್ಲ. ಪವಿತ್ರ ಗೌಡ ಏನೇ ಆಗಿದ್ರು ಅವಳ ಹೆಣ್ಣೆ, ಪವಿತ್ರ ಗೌಡ ಹೆಣ್ಣೆನೆ, ಆಯ್ತಾ? ಪವಿತ್ರ ಗೌಡ ಬೇರೆ ಏನಲ್ಲ. ಆ ಪಾಪ ವಿಜಯಲಕ್ಷ್ಮಿ ಮೇಡಮ್ ಅವ್ರು ಇಲ್ಲಿಂದ ಬಳ್ಳಾರಿಗೆ ಹೋಗೋದೇ ದೊಡ್ಡದು. ಅಂತದ್ರಲ್ಲಿ ಮಕ್ಕದ ಮುಂದೆ ಈ ತರ ಕ್ಯಾಮ್ರಾ ಇಟ್ಟು ಮಾತಾಡಿಸ್ತೀವಿ ಅಂತ ನಿಮ್ಗೆ ಅಲ್ಲೂ ಎಂಗೇಜ್ಮೆಂಟ್ ಬೇಕು, ಅಲ್ಲೂ TRP ಬೇಕು. ಇವಾಗ ಪರಪ್ಪನಗ್ರಹಾರ ಖಾಲಿ ಹೊಡಿತಾ ಇಲ್ಲ, ಯಾರು ಮಾತಾಡ್ತಾ ಇದಾರೆ ಪರಪ್ಪನಗ್ರಹಾರದ ಬಗ್ಗೆ? ಇವಾಗ ಯಾರೂ ಇಲ್ಲ. ಇವಾಗೆಲ್ಲ ಶಿಫ್ಟ್ ಬಳ್ಳಾರಿ. ಕಾಂಪೌಂಡ್ ಮೇಲೆ ಹತ್ತಿ ತೆಗಿತಾ ಇದ್ದಾರೆ ಬ್ರಾಂಡೆಡ್ ಶರ್ಟ್. ಸರ್, ಅದು ಬ್ರಾಂಡೆಡ್ ಅನ್ಬ್ರಾಂಡೆಡ್ ಸೇಮ್ ಥಿಂಗು, ಆಯ್ತಾ? 400 ರೂಪಾಯಿ 500 ರೂಪಾಯಿ ಯಾಕೆ ಹಾಕಿ, ಅಮೆಝಾನ್ ಅಲ್ಲೋ ಫ್ಲಿಪ್ಕಾರ್ಟ್ ಅಲ್ಲೋ ಹಾಕಿ ಸಿಗುತ್ತೆ, ಆಯ್ತಾ? ಅದು 600 400 ಎಷ್ಟು ಹಾಕಿದ್ರೆ ಬ್ರಾಂಡೆಡ್ ಶರ್ಟ್ ಹಾಕೊಂಡು ಕೂಲಿಂಗ್ ಗ್ಲಾಸ್. ಸರ್, 24x7 darshanನ ಯಾವಾಗ್ಲೇ ನೋಡಿದ್ರು ಆ ಗ್ಲಾಸ್ ಪವರ್ ಗ್ಲಾಸ್ ನೋಡಿದ ತಕ್ಷಣ ಗೊತ್ತಾಗುತ್ತೆ. ಇವಾಗ ನಾವೆಲ್ಲ ಕೂಲಿಂಗ್ ಗ್ಲಾಸ್, ನನ್ನ ಹತ್ರನೂ ಇದೆ ಗ್ಲಾಸು, ಆಯ್ತಾ? ಕೂಲಿಂಗ್ ಗ್ಲಾಸ್ಗೆ ಇವಾಗ ಪವರ್ ಹಾಕಿಸ್ಕೊಂಡಿರ್ತಾರೆ, ಅದು ತಪ್ಪಾ ಹೇಳಿ? ಅದು ತಪ್ಪಾ? ಕೂಲಿಂಗ್ ಗ್ಲಾಸ್ ಹಾಕೊಂಬಂದ್ರು ತಪ್ಪು, ಆಯ್ತಾ? ನಿನ್ನೆ darshan ವೈಫ್ ಬಂದೋದ್ಮೇಲೆ ಓಡೋಡಿ ಬಂದ darshan ಅಂತ ಹಾಕ್ತಾರೆ. ಹೆಂಡತಿಯನ್ನು ನೋಡಲು ಓಡೋಡಿ ಬಂದ darshan. ನಾರ್ಮಲ್ ಆಗೇ ನಡ್ಕೊಂಡ್ ಬರ್ತಾ ಇದಾರಲ್ಲ ಸರ್, ಎಲ್ಲಿ ಓಡೋಡಿ ಬಂದ್ರು? ಎಲ್ಲೂ ಓಡಾಡ್ ಬರ್ಲಿಲ್ಲ. ಮಗನನ್ನು ನೋಡಿ ಕಣ್ಣೀರಿಟ್ಟ darshan, ಮಗ ಬಂದೇ ಇಲ್ಲ, ಕಣ್ಣೀರಿಟ್ಟ darshan. darshan ಕೂತ್ರು ತಪ್ಪು, ನಿಂತ್ರು ತಪ್ಪು, ಮಲ್ಕೊಂಡಿದ್ರು ತಪ್ಪು. ಪಾಪ ಮನುಷ್ಯ ಏನ್ ಮಾಡ್ಬೇಕು ಸರ್? ಕಲಾ ಸರಸ್ವತಿ ಸರ್, darshan ಕಲಾ ಸರಸ್ವತಿ, ಅದಕ್ಕೆ ಮಾತ್ರ ಬೆಲೆ ಕೊಡಿ, ಆಯ್ತಾ? Other thing left secondary, first Kala Saraswati. Police department ಅಲ್ಲೆಲ್ಲ ಪೊಲೀಸ್ನವ್ರು ಒಂದಾಗ್ತಾರೆ, ಮೀಡಿಯಾದವರಲ್ಲಿ ಇದೇ ಒಂದ್ ಮೀಡಿಯಾನಲ್ಲಿ ಒಂದ್ ಹೆಣ್ಣು ಹೆಂಗಸು, ಆಯ್ತಾ, ಪಾರ್ಲರ್ ಅನ್ನೋ ಮಾಡಿ, ಆಯ್ತಾ, 100ಕ್ಕಿಂತ ಹೆಚ್ಚು ಜನನ್ನ ಎಕ್ಸ್ಪ್ಲಾಯ್ಟ್ ಮಾಡಿದ್ಲು ಅಂತ ಬಂತು. ಯಾವ ಮೀಡಿಯಾದವ್ರು 24x7 ಮಾಡಿದ್ರಿ? 24x7 ಯಾರು ಮಾಡ್ಲಿಲ್ಲ. ಯಾಕಂದ್ರೆ ಮೀಡಿಯಾ ಮೀಡಿಯಾಗೆ ಸಪೋರ್ಟು, ಆಯ್ತಾ? ಚಿತ್ರರಂಗದಲ್ಲೇನೆ ಒಗ್ಗಟ್ಟಿಲ್ಲ. ಒಂದು ಸೂಪರ್ ಡೂಪರ್ ಬ್ಲಾಕ್ ಬಸ್ಟರ್ಗೆ, ಆಯ್ತಾ, ಇಷ್ಟು ದುರ್ಕೊಂತ ಇದ್ದಾರೆ ಅಂತ ಹೇಳಿದ್ರೆ, ಆಯ್ತಾ, ಫಸ್ಟ್ ಆಫ್ ಆಲ್ ಚಿತ್ರರಂಗನೂ ಸರಿಗಿಲ್ಲ, ಮೀಡಿಯಾ ಅಂತೂ ವರ್ಸ್ಟ್, ಪರ್ಟಿಕ್ಯುಲರ್ಲಿ ಏಷ್ಯಾನೆಟ್ ಸುವರ್ಣ, ನಿನ್ನ ಹೆಸರು ಹೇಳಕ್ಕೂ ನನಗೆ ಅಸಹ್ಯ ಆಯ್ತಾ. ದಯವಿಟ್ಟು ಕೆಟ್ಟ ಮಾತಾಡೋದನ್ನ ನಿಲ್ಸಿ, ಫ್ಯಾನ್ಸ್ನ ದಯವಿಟ್ಟು ಪ್ರವೋಕ್ ಮಾಡಬೇಡಿ. ಯಾರು ಸುಮ್ನೆ ಇರೋದಿಲ್ಲ, ಯಾರ ಫ್ಯಾನ್ಸು ಸುಮ್ನೆ ಇರೋದಿಲ್ಲ, ಯಾರ ಫ್ಯಾನ್ಸು ಸುಮ್ನೆ ಇರೋದಿಲ್ಲ. ದಯವಿಟ್ಟು ಪ್ರವೋಕ್ ಮಾಡಬೇಡಿ ಯಾರನ್ನೂ. ಏನಕ್ಕೆ ಮಾಡ್ತೀರಾ? ಸುದೀಪ್ನ ಕರೆಸ್ ಕೂಡಿಸ್ತೀರಾ, ಮಾತಾಡ್ತಾರೆ, ಅವ್ರು ಒಂದ್ ಮಾತಾಡಿರೋದನ್ನ ಬೇರೆ ತರ ತೋರಿಸ್ತೀರಾ. ಇದೇ ತಮ್ಲೈನ್ ಹಾಕಿ ತೋರಿಸ್ತಾ ಇದ್ದೀರಾ, ಇದೇ ತಮ್ಲೈನ್ ಹಾಕಿ ತೋರಿಸ್ತಾ ಇದ್ದೀರಾ. ಯಾಕೆ? ಮೀಡಿಯಾಕ್ ಏನ್ ಕೆಲ್ಸ ಇದೆಯೋ ಮಾಡಿ, ನಿಮ್ಮನ್ನ ನೀವು ಮಾರ್ಕೋಬೇಡಿ. ಮೀಡಿಯಾದವರು ನಿಮ್ಮನ್ನ ನೀವು ಮಾರ್ಕೋಬೇಡಿ ಆಯ್ತಾ. ಮಾರ್ಕೋತೀವಿ ಅನ್ನೋ ಹಂಗಿದ್ರೆ ಹೌದು ನಾವು ಮಾರ್ಕೋತೀವಿ ಆಯ್ತಾ. ಆಗ ನಿಮಗೂ ಬೇರೆಯವ್ರಿಗೂ ಏನೂ ವ್ಯತ್ಯಾಸ ಇಲ್ಲ. darshanನ ಟಾರ್ಗೆಟ್ ಮಾಡಬೇಡಿ, ದಯವಿಟ್ಟು ಟಾರ್ಗೆಟ್ ಮಾಡಬೇಡಿ darshanನ ಆಯ್ತಾ. ಇದು ಯಾವ ಮುಖ್ಯ ಯಾವುದೇ ಮಂತ್ರಿಗಳಾಗ್ಲಿ ಯಾರು ಆನ್ಸರಬಲ್ ಅಲ್ಲ. ಪ್ರತಿ ಸತಿ ಯಾವುದೇ ಮಿನಿಸ್ಟ್ರು ಬಂದ್ರು, ಯಾರೇ ಏನೇ ಮಾಡಿದ್ರು ಆಯ್ತಾ, ಎಲ್ಲ ಫಸ್ಟ್ ಕ್ವಶನ್ ಅವರು ಇಷ್ಟೊಂದೆಲ್ಲ ಆಯ್ತು, ಏನೋ ಬ್ಯಾಂಗ್ಳೂರ್ ಟು ಮೈಸೂರು ಪಾದಯಾತ್ರೆ ಮಾಡಿದ್ರು, ಏನ್ ಅದಕ್ಕೆ ರಿಸಲ್ಟ್ ಸಿಕ್ತು? ರಿಸಲ್ಟ್ ಏನಕ್ಕೆ ಏನ್ ಸಿಕ್ತು ಸರ್? ಏನೂ ಸಿಕ್ಲಿಲ್ಲ. ಪರ್ಸನಲ್ ಅಟ್ಯಾಕಿಂಗ್ ಮಾಡಿದ್ರು, ಏನಾರ ಸಿಕ್ತಾ? ಏನೂ ಸಿಕ್ಲಿಲ್ಲ. darshan ವಿಚಾರದಲ್ಲಿ ಮಾತ್ರ 24x daily news ಇದ್ದೇ ಇರುತ್ತೆ. ನಿಮ್ಗೆ ಅಷ್ಟು ನ್ಯೂಸ್ ಬೇಕು ಅಂದ್ರೆ ಮನೆ ಖಾಲಿ ಇದೆ, ಡೈಲಿ darshanದು ಮನೇನ ಒಂದು ಫೋಟೋನ ಇಲ್ಲ ಅದ್ರ ಮೇಲೆ ವಿಡಿಯೋ ಹಾಕಿ, ನಿಮ್ಗೆ ಆಗ್ಲೂ ಎಂಗೇಜ್ಮೆಂಟ್ ಸಿಗುತ್ತೆ, ಆಗ್ಲೂ TRP ಸಿಗುತ್ತೆ ಅಷ್ಟೇ. darshanಗೂನು ಒಂದು ಮಗ ಇದ್ದಾನೆ, ಒಂದು ಹೆಂಡತಿ ಇದ್ದಾರೆ, ಅವ್ರಿಗೆ ರೆಸ್ಪೆಕ್ಟ್ ದಯವಿಟ್ಟು ಕೊಡಿ. ಮಕ್ಕದ ಮುಂದೆ ಕ್ಯಾಮ್ರಾ ಹೋಗಿ ಹಿಡಿಬೇಡಿ. ನಿಮಗೂ ಬೀದಿ ನಾಯಿಗಳಿಗೂ ಯಾವುದೇ ತರ ಇದೇ ಇಲ್ಲ.